ತಾಲೂಕಿನ ಅರಕೇರಿ ಗ್ರಾಮದ ಹೃದಯ ಮಂದಿರದಲ್ಲಿ ಈ ಒಂದು pro kabaddi Gurulingeshwara sports club ಇವರ ಸಾರಥ್ಯದಲ್ಲಿ ಈ ಕಬಡ್ಡಿ ಪಂದ್ಯಾವಳಿಗಳನ್ನ ಏನು ಹಮ್ಮಿಕೊಂಡಿದ್ದೀರಿ, ಇದನ್ನ ಆಯೋಜನೆ ಮಾಡಿದಂತ ಎಲ್ಲ ಕಮಿಟಿಯವರಿಗೂ, ಗುರು ಹಿರಿಯರಿಗೂ, ಎಲ್ಲ ಅಣ್ಣ ತಮ್ಮಂದಿರಿಗೂ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇನೆ ಮೊದಲನೇದಾಗಿ. ಯಾಕಂತಂದ್ರ ಈಗ ಎಲ್ಲೂ ಕಬಡ್ಡಿ ಇಲ್ಲ, ಮಳಿ ಹತ್ತಂತ ಹೇಳಿ, ಮಳಿ ಹತ್ತಂದ್ರೆ ಎಲ್ಲಾ ಕಡೆ ಕಬಡ್ಡಿ ನಡೆದಿಲ್ಲ ಅನ್ನೋ ಸಂಬಂಧ ಎಲ್ಲಾ ಕಡೆ ಮಳಿ ಇಲ್ಲ. ಮಳಿ ಇದ್ದಾಗ ನೀವು ಕಬಡ್ಡಿ ಇಟ್ಕೊಂಡಿದ್ದೀರ ಅಂದ್ರೆ ನೀವು ನಿಜವಾಗ್ಲೂ ಗ್ರೇಟ್ ಅಮ್ಮ. ಯಾಕಂತಂದ್ರ ಅರಕೇರಿ ಹೆಸರು ಈಗಿಂದ ಅಲ್ಲ, ಈ ಬೀಳಗಿ ತಾಲೂಕಿನೊಳಗ ಕ್ರೀಡಾಪಟುಗಳಿಗೆ ಹೆಸರಾದಂತದ್ ಗ್ರಾಮ ಯಾವ್ದಪ್ಪ ಅಂದ್ರೆ ಅರಕೇರಿ ಗ್ರಾಮ. ಯಾಕಂತಂದ್ರ ಯಾಕಂದ್ರೆ ಇದು ಇದು ಒಂದ ಕ್ರೀಡೆ ಅಲ್ಲ, ಈ ಸಣ್ಣ ಸಣ್ಣ ಮಕ್ಕಳದ ಹೈಸ್ಕೂಲ್ ಇರ್ಬೋದು, ಎಲ್ಲಾ ಕಡೆ ಇರ್ಬೋದು, ಎಲ್ಲಾ ಕಡೆ ಕೇಳ್ತಿರ್ತೀವಿ ನಾವು ಅರಕೇರಿ ಹುಡುಗರು ಚಲೋ ಆಡ್ತಾರ ಚಲೋ ಆಡ್ತಾರ ಅಂತೇಳಿ. ಆದ್ರ ಅದ್ರ ಜೊತೆಗೆ ಈಗ ಏನು ನೀವು ಏನು ಬೆಳೆಯಾಕತ್ತೀರಲ್ಲ, ಬೆಳೆಯುವಂತ ಯುವಕರಿಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ. ಮೊದಲು ಹೈಸ್ಕೂಲ್ ಚಲೋ ಆಡ್ತೀರಿ, ಪಿ ಯು ಸಿನೂ ಚಲೋ ಆಡ್ತೀರಿ, ಡಿಗ್ರಿನೂ ಚಲೋ ಆಡ್ತೀರಿ, ಮುಂದೆ ಬರ್ಬರ್ತ ಏನ್ ಮಾಡ್ತೀರಪ್ಪ ಅಂದ್ರ ದುಶ್ಚಟಗಳಿಗೆ ಬಲಿ ಆಗ್ತಾರೆ. ದುಶ್ಚಟಗಳಿಗೆ ಬಲಿಯಾಗಿ ನಿಮ್ಮ ಇದ್ದ ಆಟನ ಕಳ್ಕೋದಲ್ದ ನಿಮ್ಮ ತಂದೆ ತಾಯಿಗಳ ಮನಸ್ಸನ್ನ ಒಡೆದು ನೀವೆಲ್ಲ ಈಗ ಹಾಳು ಮಾಡಕತ್ತೀರಿ. ಅಂತ ಕೆಲಸ ನಾವು ಮಾಡಬಾರ್ದು. ಯಾಕಂತಂದ್ರೆ ನಿಮ್ಮಲ್ಲಿ ಒಂದು ಪ್ರತಿಭೆ ಇರ್ತೈತೆ, ಆ ಪ್ರತಿಭೆಯನ್ನ ನೀವು ಪಡ್ಕೊಳ್ಳೋ ಸಂಬಂಧ ಸಾಕಷ್ಟು ಸಾಮರ್ಥ್ಯವನ್ನ ಮಾಡಿರ್ತೀರಲ್ಲ. ಹ್ಮ್ ಅದನ್ನ ಲಾಸ್ಟ್ ಮೂಮೆಂಟ್ ಬಂದ ಯಾವ್ದೋ ಒಂದು ಟೆನ್ಷನ್ ಇರ್ಬೋದು, ಏನೇ ಇರ್ಬೋದು, ಎಲ್ಲಾರು ಹೇಳ್ತಾರೆ ಯಾಕೆ ತಗೋತೀವೋ ತೀರ್ಥ ಹಾಕಿದ್ರೆ ಟೆನ್ಷನ್ ಆಗಿದ್ರಿ ಅಂತ. ಅಲ್ಲ, ಕುಡಿದ್ರೆ ಟೆನ್ಷನ್ ಹೋಗತ್ತಂದ್ರೆ ಮತ್ತೆ ಇವಾಗ ನಾವು ತಗೋತಿದ್ದೀವಲ್ಲ, ಕುಡಿದ್ರೆ ಟೆನ್ಷನ್ ಹೋಗಿತ್ತಂದ್ರೆ ನಾವು ತಗೋತಿದ್ದೀವಿ. ನಾನು ಎಷ್ಟೋ ಜನ ನೋಡೀನಿ, ಎಲ್ಲಾ ಕಡೆಯಿಂದನೂ ಆಟದೊಳಗೆ ಮುಂದಿರ್ತೀರಿ, ಆದ್ರೆ ಅದು ಒಂದು ಚಟ ಹತ್ತಿ ಬಿಟ್ಟಿರ್ತದೆ. ಅದನ್ನ ಬಿಟ್ರ ನಿಮ್ಮಂತ ಒಳ್ಳೆಯ ವ್ಯಕ್ತಿ ಅಲ್ಲ, ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಗ್ರಾಮದೊಳಗೆ ಕ್ರೀಡಾಪಟುಗಳು ಏನಿದ್ರಲ್ಲ, ಎಲ್ಲಿದ್ದರೆ ನೀವು ಮಿಸ್ತೀರಿ. ಆ ದುಶ್ಚಟಗಳನ್ನ ಬಿಟ್ರ ಆಟಗಾರನಲ್ಲಿ ಲಕ್ಷಣ ಇರ್ಬೇಕಪ್ಪ ಅಂದ್ರೆ ಎಂಥವಪ್ಪ ಅಂದ್ರ ಸದೃಢನಾಗಿ ಇರುವುದ್ರ ಜೊತೆಗೆ ಅವನ ಮನಸ್ಸು ಸುದ್ದಿ ಇರ್ಬೇಕು, ಮನಸ್ಸು ಸುದ್ದಿ ಇರ್ಬೇಕು. ಎಲ್ಲಾರು ಬರ್ತಾರ. ಈಗಿಂದೊಂದು ಏನಾಗ್ಬಿಟ್ಟದಪ್ಪ ಅಂದ್ರ ನಮಗೊಂದು ಚೀಟಿ ಮಾಡಿ ಕೊಟ್ಟು ಬಿಟ್ರೆ ನಾವು ಚಲೋ ಆಡ್ತೀವಿ ಅಂತ ಹೇಳ್ತಾರೆ.
ಆದ್ರ ನಮ್ಮಲ್ಲಿ ಹಂಗಾರ ನಿಮ್ಗೆ ಗೊತ್ತೈತಿ ಬಬಲಾದಿದ, ಹೇಳೋರು ಕೇಳೋರು ಹಾಳಾಗ್ ಹೋಗ್ತಾರತ್ತ. ಯಾಕ ಚೀಟಿ ಚಿಪಾಟಿ ಮಾಡೋರು ಗಂಡದ ನಾವು. ಬೂದಿಯ ಧರಿಸಿದರೆ ಹೋಗಿತ್ತು ಭವರೋಗ. ಬೂದಿ ಹಚ್ಕೊಂಡು ಹೋದ್ರೆ ಎಂತ ರೋಗಿದ್ರು ಕಿತ್ತು ಹೋಗ್ಬೇಕ. ದುರ್ದೈವ ಇವತ್ತೇನಾಗ್ಬಿಟ್ಟದಪ್ಪ ಅಂದ್ರ ನಾವೆಲ್ಲ ಮೂಢ ನಂಬಿಕೆ ಒಳಗೆ ಹೊಂಟು ಬಿಟ್ಟಿವಿ. ಅವನ್ ತಲೆ ಒಡದ್ನೆ, ಇವನ್ ತಲೆ ಒಡದ್ನೆ, ಅವ ಕಬ್ಬು ಹೆಚ್ಚಿಗೆ ಬೆಳೆದ್ರ ಲಿಂಬಿಕಾಯಿ ಇಡೋದು, ಇವು ಚಲೋ ಆಡ್ತಾನಂದ್ರ ಹಿಂದ್ ಕೂತ್ ಆಟ ಆಡೋದು. ಕ್ಷಣಿಕ ಸುಖ ನಾವು ಮಾಡಿದ್ ನಾವೇ ಅನುಭವಿಸೋದೈತಿದ. ಎಲ್ಲರೇ ನಾನು ಮಾಡ್ತೀನಿ ಅಂತಂದ್ರೆ ಕೇವಲ ನೀ ಬರೀ ಕಾಲಾಗಿಂದ ಅಡ್ಡ ನೋಡ್ತೀವಿ, ಮುಂದಿನ ಫ್ಯೂಚರ್ ಯಾರು ನೋಡ್ತಾರ? ನಾವ್ ಇನ್ನೊಬ್ರ ತಲೆ ಹೊಡೆದ್ ನಾವು ಮುಂದೆ ಹೋಗಕ್ಕಾಕತ್ತನ? ತಲೆಗಿನ ತೆಗಿರಿ. ಈಗಿನ ಯುವಕರಿಗೆ ಹೇಳ್ತೀನಿ, ಇಂಥ ಒಂದು ಪುಣ್ಯ ಸ್ಥಳದಲ್ಲಿ ನಿಂತು ಹೇಳ್ತೀನಿ, ನನಗೆ ಅವ್ರು ಮಾಡ್ಸ್ಯಾರು ಇವ್ರು ಮಾಡ್ಸ್ಯಾರು ಅನ್ನೋದಕ್ಕಿಂತನೂ ನಿಮ್ಮ ತಂದೆ ತಾಯಿಗಳ ಆಶೀರ್ವಾದ, ನಿಮ್ಮ ಗ್ರಾಮದ ಆರಾಧ್ಯ ದೇವರ ಬೂದಿ ಹಚ್ಕೊಂಡು ಹೋಗ್ರಿ, ಯಾವ ಮಕ್ಕಳು ಏನ್ ಮಾಡಿದ್ರೆ ಏನಾಗುದೈತಿ? ಆಶೀರ್ವಾದ ಇತ್ತಂದ್ರ ರಾಜ್ಯ ಮಟ್ಟ ಅಲ್ಲ ರಾಷ್ಟ್ರ ಮಟ್ಟದಾಗ ಮಿಂಚುವಂತ ಪ್ರತಿಭೆಗಳು ಈ ಅರಕೇರಿ ಗ್ರಾಮದಾಗ ಹುಟ್ಟುತ್ತಾರ. ಅದು ಸತ್ಯನೇ ಐತೆ. ಯಾಕಂತಂದ್ರ ನಾನ್ ಸಾಕಷ್ಟು ಹೆಸರು ಕೇಳಿನ ಅರಕೆ ಇದು ಇದು ಒಂದೇ ಕ್ರೀಡೆ ಅಲ್ಲ, ಎಲ್ಲಾ ಕ್ರೀಡೆಗಳಲ್ಲದಾರ ನಿಮ್ಮಲ್ಲಿ. ಯಾಕಂತಂದ್ರ ಮಣ್ಣಿನ ಗುಣ ಅನ್ನೋದಕ್ಕಿಂತನೂ ಗುರು ಹಿರಿಯರ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ, ನಿಮಗೆ ಮಾರ್ಗದರ್ಶನ ತೋರಿಸಿದಂತ ಒಬ್ಬ ಗುರುವಿನ ನೀವು ಮಾರ್ಗದರ್ಶನದಾಗ ಹೊಂಟಿರತ್ತಂದ್ರ ಇವತ್ತು ಅರಕೇರಿ ಗ್ರಾಮದೊಳಗಿಂತ ಒಂದು ಭವ್ಯ ಕಬಡ್ಡಿ ಮೆರಗ ಕಾರಣ ಯಾರಪ್ಪ ಅಂತಂದ್ರ ಗುರು ಹಿರಿಯರು, ಮಾರ್ಗದರ್ಶಕರು. ಅವ್ರಿದ್ರ ಮತ್ತೆಲ್ಲ ಚಲೋ ಆಕತ್ತೆ. ನಾ ಏನ್ ಹೇಳತ್ತೀನಿ, ತಂದೆ ತಾಯಿಗಳಿಗೆ ದುಃಖವನ್ನ ಕೊಡ್ಲಾರ್ದೆ ನಿಮ್ಮ ಆಟೋಟಗಳಲ್ಲೇ ನೀವು ಮುಂದಿರ್ರಿ, ಪಾಠಗಳಲ್ಲಿ ಸಹಿತ ಮುಂದಿರ್ರಿ. ಆದ್ರ ದುಶ್ಚಟಗಳಿಗೆ ಬಲಿಯಾಗಿ ತಂದೆ ತಾಯಿಗಳನ್ನ ನೀವು ಏನದ ಕಣ್ಣೀರೊಳಗ ಕೈ ತೊಳೆಯಂಗ್ ಮಾಡಕ್ ಯಾರು ಹೋಗಬೇಡ್ರಿ. ಯಾಕಂತಂದ್ರ ಇವತ್ತೆಲ್ಲಾರು ಬರ್ತಾರ ನಮ್ಮಲ್ಲಿ ಬಬಲಾದಿಗೆ, ಏ ನಿಮ್ದ ಮುತ್ಯಾನ ಪ್ರಸಾದ್ ರೀ ಅಂತ ಹೇಳ್ತಾರ. ಇರ್ಲಿ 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 ಇಲ್ಲ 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 ಅವ್ನ ಮುತ್ಯಾಗ ಅವ್ನ ಹೊಟ್ಯಾಗ ಮುತ್ಯ ಹೋಗ್ಯಾನ, ಏನ್ ಅನ್ಬೇಡ. ನಾ ಏನ್ ಹೇಳ್ತೀನಿ, ತಗೋರಿ ಪ್ರಸಾದ ರೂಪದಾಗ ತಗೋರಿ. ಯಾಕಂದ್ರ ಮುತ್ಯ ಎದಕ್ ತಗೊಂಡನಮ್ಮ? ತನ್ನ ಸಿದ್ಧಿ ಸಾಧನೆಗೋಸ್ಕರ ತಗೊಂಡಾನ. ಮುಂದಾಗಿದ್ದನ್ನ ಹೇಳ್ಯಾನ, ಹಿಂದಾಗಿದ್ದನ್ನ ಬರೆದಿಟ್ಟಾನ. ಜಗತ್ತಿಗೆ ಇಂಥ ದಿನಮಾನಗಳು ಬರ್ತಾವಂತೇಳಿ ತನ್ನ ಒಂದು ಈ ಮನಸ್ಸನ್ನ ಏಕಚಿತ್ತವನ್ನು ಮಾಡ್ಲಿ ಸಲುವಾಗಿ ಸಿದ್ಧಿ ಸಾಧನೆಗೋಸ್ಕರ ಮದ್ಯವನ್ನ ತಗೊಂಡಾನ. ಇವತ್ತು ನಾವು ನೀವೆಲ್ಲರೂ ಏನ್ ಮಾಡಕತ್ತೀವಿ? ಎಲ್ಲರ ದಾಬಾಕ್ ಹೋಗೋದು, ಶಿಸ್ತು ಕುಡಿಯೋದು, ಊರ ಬಂದ್ ದನ್ಗಿ ಮಾಡೋದು. ಒಂದನೇದು ಆರೋಗ್ಯನೂ ಹಾಳ, ಎರಡನೇದು ರೊಕ್ಕನು ಹಾಳ, ಮೂರನೇದು ಕಿಮ್ಮತ್ತು ಹಾಳ. ಮೂರು ಬಿಟ್ಟವರು ಹಿಂಗ ಹಿಂಗ ನಾವು ಮಂದಿ ಬಾಯಾಗಿರ್ಬೇಕಂತ. ಯಪ್ಪ ನಮ್ಮ ಒಳ್ಳೆಯವ, ನನ್ನ ಮಗ ಭಾಳ ಒಳ್ಳೆಯವ, ಮಂದಿ ಬಾಯಾಗಿರ್ಬೇಕು. ಆದ್ರೆ ಹಲ್ಲಾಗಿರ್ಬಾರ್ದು. ಹಲ್ಲಾಗಂದ್ರ ಗೊತ್ತಿಲ್ಲ, ಆ ಹೊಂಟ ಅಂತಂದ್ರ ಹೊಂಟ ನೋಡ ಮಗ ಅನ್ಬಾರ್ದು, ಹಲ್ಲಾಗಿರ್ಬಾರ್ದು. ಯಾಕಂತಂದ್ರ ಇವತ್ತಿನ ಯುಗ ಏನಾಗ್ಬಿಟ್ಟದಪ್ಪ ಅಂದ್ರ ಅಂಜು ಜನರಿಗೆ ಸುಖವೂ ಇಲ್ಲನ್ನ, ಅಂಜು ಜನರಿಗೆ ಸುಖವೂ ಇಲ್ಲನ್ನ, ಸರಿ ಗಂಜಿ ಕಾಣದೆ ಮುಂದೆ ಮನೆ ಮನೆ ತಿರುಗುತ್ತೀರನ್ನ, ಮಂಜು ಮಳೆಯು ಮುಗಿಲ ಸೇರಿ ಬಂಜೆಯಾದಳು ಭೂಮಿ ತಾಯಿ. ನಾವೆಲ್ಲ ಏನ್ ಮಾಡ್ತೀವಪ್ಪ ಅಂದ್ರ ಮುನ್ನ ಕನಕ ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಶ್ವಾನದಂತೆ ಬಡದಾಡುವಂತ ದಿನಮಾನ ಸಹಿತ ಬರ್ತದಂತೇಳಿ. ಯಾಕಂತಂದ್ರ ಇವತ್ ನಾವೆಲ್ಲ ಏನ್ ಮಾಡಕತ್ತೀವಿ? ರೊಕ್ಕದ ಸವಿಗಾಗಿ ಸೊಕ್ಕ ಬಂದ್ಬಿಟ್ಟತ್ ನಮಗ. ರೊಕ್ಕದ ಸವಿಗಾಗಿ ಸೊಕ್ಕವು ಬಂದಿತ್ತು, ಬಿದ್ದಿರಿ ಬಲಿ ಒಳಗಿನ್ನ ಪಾಪದ ಬಲಿ ಬಿದ್ದು ಒದ್ದಾಡಕತ್ತೀವಿ. ಮನುಷ್ಯನಿಗೆ ಅಧಿಕಾರದ ಸೊಕ್ಕು, ರೊಕ್ಕದ ಸೊಕ್ಕ, ಯೌವನದ ಸೊಕ್ಕ ಬಾಳ ಕೆಟ್ಟಂತ. ಚಲೋ ಇದ್ದ ಮನುಷ್ಯ ಆಜ್ಞಾನಿ ಯಾಕನ? ಎಲ್ಲರೂ ಹೇಳ್ತಿರ್ತಾರ, ನನ್ನ ಹುಡುಗ ಮೊಬೈಲ್ ಬಾಳ ಹಿಡಿತಾನ್ರಿ ಅಂತ ಹೇಳ್ತಿರ್ತಾರ ತಂದೆ ತಾಯಿಗಳು. ನಾವು ಮಕ್ಕಳಿಗೆ ಹೇಳಿಕ್ಕಿಂತ ಮೊದಲು ತಂದೆ ತಾಯಿಗಳು ಇದ್ದವ್ರು ಮೊಬೈಲ್ ಕಡಿಮೆ ಯೂಸ್ ಮಾಡ್ಬೇಕು. ನೀವು ಕಡಿಮೆ ಯೂಸ್ ಮಾಡಿದ್ರೆ ಅವನು ಕಡಿಮೆ ಯೂಸ್ ಮಾಡ್ತಾನ. ಎರಡು ಕುದುರೆ ಚಲೋ ಇರ್ಬೇಕಲ್ಲ ತಂದೆ ತಾಯಿಗಳನ್ನು ಅಂತ ಕುದುರೆ, ಎರಡು ಕುದುರೆ ಚಲೋ ಇದ್ದು ಅಂದ್ರ ಸವಾರಿ ತಾನ ಹೋಗತ್ತೆ. ಇನ್ನೇನು ತೊಡೆ ದಿವಸದಾಗ ಯಾರು ಉಳಿತಾರ ಅನ್ನೋದಕ್ಕಿಂತ ಒಂದೇ ಒಂದ್ ಮಾತನ್ನ ಹೇಳ್ಯಾನ ಮುತ್ಯ, ಈ ಭೂಮಿ ಮೇಲೆ ಜೊಳ್ಳು ಜೊಳ್ಳು ಹಾರ್ತಾವು, ಗಟ್ಟೆಟ್ಟ ಉಳಿತಾವು. ಯಾರ್ ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು, ಧರ್ಮಕ್ಕೆ ಯಾರು ತಲೆ ಬಾಗ್ತಾರೋ, ಮನೆಗೆ ಬಂದವರು ದಾನ ಧರ್ಮ ಯಾರು ಮಾಡ್ತಾರೋ ಅಂತವ್ರು ಉಳಗಾಲ ಐತೆ. ಅದನ್ನು ಹೊರತುಪಡಿಸಿ ಜೊಳ್ಳು ಯಾವಪ್ಪ ಅಂತಂದ್ರ ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ದಾನ ಧರ್ಮ ಮಾಡೋದಿಲ್ಲ, ಗುರು ಹಿರಿಯರನ್ನ ಪೂಜಿಸುವುದಿಲ್ಲ, ತಂದೆ ತಾಯಿಗಳಿಗೆ ನಮಸ್ಕರಿಸುವುದಿಲ್ಲ, ಧರ್ಮಕ್ಕೆ ತಲೆ ಬಾಗುವುದಿಲ್ಲ, ಜೊಳ್ಳಾಗಿ ಹೊಕ್ಕಿರೋ ಮಕ್ಕಳ್ರೆ ಅಂತ ಹೇಳಿ ನಮ್ಮ ಮುತ್ತೆ ನೆನಪಿಟ್ಟುಕೋರಿ. ಮತ್ತೆ.